ಸ್ನೇಹಿತರೆ, ಮೊದಲಿಗೆ ಇದನ್ನು ನೋಡಿ. ಇದು ಒಂದು ಫ್ರೀಲ್ಯಾನ್ಸಿಂಗ್ ವೆಬ್ಸೈಟ್ ಆಗಿದ್ದು, ಇಲ್ಲಿ ಜನರು ಕೇವಲ ಇಂತಹ ವಿಡಿಯೋಗಳನ್ನು ಮಾಡುವ ಮೂಲಕ ಒಂದು ಸಾವಿರ ಡಾಲರ್ವರೆಗೆ ಗಳಿಸುತ್ತಿದ್ದಾರೆ. ಮತ್ತು ನೀವು ಕೂಡ ನಿಮ್ಮ ಜೀವನದಲ್ಲಿ ಹೆಚ್ಚು ಶ್ರಮವಿಲ್ಲದ ಒಂದು ಸುಲಭವಾದ ಪಕ್ಕಾ ಆದಾಯವನ್ನು, ಈಸಿ Side Income ಹುಡುಕುತ್ತಿದ್ದರೆ ಈ ವಿಡಿಯೋ ವಿಶೇಷವಾಗಿ ನಿಮಗಾಗಿಯೇ ಆಗಿದೆ. ಆದರೆ ಎಲ್ಲಕ್ಕಿಂತ ಮೊದಲು ಇದನ್ನು ನೋಡಿ. ನಾನು ಮನೆಯ ಒಂದು ಮೂಲೆಯಿಂದ ಈ ಪರ್ಫ್ಯೂಮ್ ಅನ್ನು ತೆಗೆದುಕೊಂಡೆ, ಅದರ ಫೋಟೋ ತೆಗೆದೆ ಮತ್ತು ಕೇವಲ ಎರಡು ಟೂಲ್ಗಳ ಸಹಾಯದಿಂದ ಈ ಮನಸ್ಸನ್ನು ದಂಗುಬಡಿಸುವ ಜಾಹೀರಾತನ್ನು ರಚಿಸಿದೆ. ಮತ್ತು ಸ್ನೇಹಿತರೆ, ಇದು ಕೇವಲ ಪ್ರಾರಂಭ ಅಷ್ಟೇ. ಏಕೆಂದರೆ ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಅಂತಹ ವಿಡಿಯೋಗಳನ್ನು ಮಾಡಲು ವಿಶೇಷ ಪ್ರಾಂಪ್ಟ್ಗಳನ್ನು ಮಾತ್ರ ನೀಡುವುದಿಲ್ಲ. ಕೊನೆಯಲ್ಲಿ ಒಂದು ರಹಸ್ಯ ಟ್ರಿಕ್ ಅನ್ನು ಸಹ ಹಂಚಿಕೊಳ್ಳುತ್ತೇನೆ. ಇದರಿಂದ ನೀವು ಒಂದು ಪೈಸೆಯನ್ನು ಖರ್ಚು ಮಾಡದೆ ಈ ವಿಡಿಯೋಗಳಿಂದ ಗಳಿಕೆ ಶುರು ಮಾಡಬಹುದು. ಸ್ನೇಹಿತರೆ, ಇನ್ನು ಸಮಯ ವ್ಯರ್ಥ ಮಾಡದೆ ನೇರವಾಗಿ A I Studio ಎಂದು ಹುಡುಕಿ ಮತ್ತು ವೆಬ್ಸೈಟ್ ತೆರೆದ ತಕ್ಷಣ ಯಾವುದೇ ಶೂಗಳ ಚಿತ್ರವನ್ನು ಆಯ್ಕೆ ಮಾಡಿ. ನಂತರ ಪರದೆಯ ಮೇಲೆ ನೀಡಿರುವ ಪ್ರಾಂಪ್ಟ್ ಅನ್ನು ನಕಲಿಸಿ, ಕಾಪಿ ಮತ್ತು ಪೇಸ್ಟ್. ಇಮೇಜ್ ಜನರೇಟ್ ಆಗುವವರೆಗೆ ಒಂದು ಸ್ಮಾರ್ಟ್ ಟ್ರಿಕ್ ಕೇಳಿ. ಈ ಪ್ರಾಂಪ್ಟ್ ಅನ್ನು ನಕಲಿಸಲು ಮೊದಲು ಅದರ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ. ನಂತರ Google Lens ತೆರೆದು ಆ ಇಮೇಜ್ನಿಂದ ಟೆಕ್ಸ್ಟ್ ಅನ್ನು ನಕಲಿಸಿ. ಮತ್ತು ಈ ಫಲಿತಾಂಶ ನೋಡಿ ಹೇಳಿ, ಇದು ಅದ್ಭುತವಾಗಿದೆ ಅಲ್ಲವೇ? ಇದು ಉತ್ಪನ್ನವನ್ನು ಸ್ವಲ್ಪವೂ ಬದಲಾಯಿಸಲಿಲ್ಲ. ಈಗ ಸ್ನೇಹಿತರೆ, ಒಂದು ರಹಸ್ಯ ಟ್ರಿಕ್ಗಾಗಿ ಸಿದ್ಧರಾಗಿ. ನಾನು ಒಂದು ಪರ್ಫ್ಯೂಮ್ನ ಸರಳ ಚಿತ್ರವನ್ನು ತೆಗೆದುಕೊಂಡು ಪ್ರಾಂಪ್ಟ್ ಹಾಕಿದಾಗ ಬಂದ ಔಟ್ಪುಟ್ ನನಗೆ ಆಶ್ಚರ್ಯವನ್ನುಂಟು ಮಾಡಿತು ಮತ್ತು ಈಗ ನಿಮ್ಮ ಮನಸ್ಸಿನಲ್ಲಿ ಕೇವಲ ಒಂದೇ ಪ್ರಶ್ನೆ ಓಡುತ್ತಿದೆ ಎಂದು ನನಗೆ ತಿಳಿದಿದೆ. ಈ ಚಿತ್ರವನ್ನು ವಿಡಿಯೋ ಆಗಿ ಪರಿವರ್ತಿಸುವುದು ಹೇಗೆ? ಆದರೆ ನಿಲ್ಲಿ, ಆ ಟ್ರಿಕ್ಗೆ ಬರುವ ಮೊದಲು ಒಂದು ಸಣ್ಣ ಸುದ್ದಿ ಕೇಳಿ. ಅದು ನಿಮ್ಮನ್ನು ಇನ್ನಷ್ಟು ಉತ್ಸುಕಗೊಳಿಸುತ್ತದೆ. ಗೂಗಲ್ ಈಗ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಉಚಿತ ಪ್ರೋ ಖಾತೆಯನ್ನು ನೀಡುತ್ತಿದೆ. ಅಂದರೆ ದಿನವಿಡೀ ಅನಿಯಮಿತ ವಿಡಿಯೋಗಳನ್ನು ಯಾವುದೇ ಅಡಚಣೆಯಿಲ್ಲದೆ ಜನರೇಟ್ ಮಾಡುತ್ತಿರಬಹುದು. ಆದರೆ ಒಂದು ಸಣ್ಣ ಷರತ್ತು ಇದೆ. ಇದಕ್ಕಾಗಿ ನಿಮ್ಮ ಬಳಿ ಮಾನ್ಯವಾದ ವಿದ್ಯಾರ್ಥಿ ಐಡಿ ಇರಬೇಕು. ಈಗ ಪ್ರಶ್ನೆ ಎಂದರೆ, ವಿದ್ಯಾರ್ಥಿ ಐಡಿ ಇಲ್ಲದವರು ಏನು ಮಾಡಬೇಕು? ಮತ್ತು ಅದಕ್ಕಾಗಿ ಸಂಪೂರ್ಣ ಜೋಡಣೆ ಅನ್ನು ನಾನು ಒಂದು ಮೀಸಲಾದ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಅದರ ಲಿಂಕ್ ನಿಮಗೆ ವಿವರಣೆಯಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಸಿಗುತ್ತದೆ. ಈಗ ನಾವು ನಮ್ಮ ಫೋನ್ ಅಥವಾ ಪಿಸಿಯಿಂದ ಗೂಗಲ್ ಫ್ಲೋಗೆ ಬರಬೇಕು. ಆದರೆ ಒಂದು ವಿಷಯ ನೆನಪಿರಲಿ, ಇಲ್ಲಿ ನೀವು ಸ್ವಲ್ಪವೂ ಗಮನ ಕೊಡದಿದ್ದರೆ ಒಂದು ಸಣ್ಣ ತಪ್ಪು ಮಾಡಿ ನಿಮ್ಮ ಕ್ರೆಡಿಟ್ಗಳನ್ನು ಕಳೆದುಕೊಳ್ಳಬಹುದು. ಮೊದಲು ಔಟ್ಪುಟ್ ಒಂದರಲ್ಲೇ ಇರಬೇಕು. ನಂತರ ಮಾಡೆಲ್ನಲ್ಲಿ ವಿಒ ಮೂರು ಫಾಸ್ಟ್ ಅನ್ನೇ ಇರಲು ಬಿಡಿ ಮತ್ತು ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಪೋರ್ಟ್ರೇಟ್ ಅಥವಾ ಲ್ಯಾಂಡ್ಸ್ಕೇಪ್ ವಿಡಿಯೋ ಆಯ್ಕೆ ಮಾಡಿಕೊಳ್ಳಿ. ಮತ್ತು ಈಗ ಕೊನೆಯ ಹಂತ, ಫ್ರೇಮ್ ಟು ವಿಡಿಯೋ ಆಯ್ಕೆ ಮಾಡಿ. ನಂತರ ನೀವು ಜನರೇಟ್ ಮಾಡಿದ ಇಮೇಜ್ ಅನ್ನು ಆಯ್ಕೆ ಮಾಡಿ. ಅಷ್ಟೇ, ಕೆಲಸ ಮುಗಿದಿದೆ. ಈಗ ನಾನು ಬಳಸುತ್ತಿರುವಂತೆ ಒಂದು ಸರಳವಾದ ಪ್ರಾಂಪ್ಟ್ ಹಾಕಿ ಮತ್ತು ಕೆಲವೇ ಸೆಕೆಂಡುಗಳಲ್ಲಿ ನಿಮ್ಮ ಚಿತ್ರ ಒಂದು ವಿಡಿಯೋ ಆಗಿ ಬದಲಾಗಿರುವುದನ್ನು ನೀವು ನೋಡುತ್ತೀರಿ.
ಅಕ್ಷರಶಃ ಇದು ನನ್ನನ್ನು ಬೆರಗುಗೊಳಿಸಿತು. ಸರಿ, ಕೊನೆಯದಾಗಿ ಮತ್ತೊಮ್ಮೆ ಇದರ ಇಮೇಜ್ ಟು ವಿಡಿಯೋ ಮಾಡಿ ನೋಡೋಣ. ಮತ್ತು ಅದರ ನಂತರ ನಾವು ನೀವು ಮೊದಲಿನಿಂದಲೂ ಕಾಯುತ್ತಿದ್ದ ಆ ಪ್ರಮುಖ ಭಾಗಕ್ಕೆ ತಲುಪಲಿದ್ದೇವೆ. ಈಗ ನಾನು ಇಮೇಜ್ ಆಯ್ಕೆ ಮಾಡಿ ಒಂದು ಪ್ರಾಂಪ್ಟ್ ಹಾಕಿದ ತಕ್ಷಣ ಕೆಲವೇ ಸೆಕೆಂಡುಗಳಲ್ಲಿ ಇದು ಎಂತಹ ಅದ್ಭುತವಾದ ವಿಡಿಯೋವನ್ನು ಜನರೇಟ್ ಮಾಡಿದೆ ಎಂದರೆ ಅದನ್ನು ನೀವೇ ನೋಡಿ ಆಶ್ಚರ್ಯಪಡುತ್ತೀರಿ. ಸ್ನೇಹಿತರೆ, ಇಲ್ಲಿಯವರೆಗೆ ನೀವು ಸರಳ ಉತ್ಪನ್ನಗಳ ವೃತ್ತಿಪರ ವಿಡಿಯೋಗಳನ್ನು ಮಾಡಲು ಕಲಿತಿದ್ದೀರಿ. ಆದರೆ ಈ ವಿಡಿಯೋಗಳಿಂದ ಗಳಿಕೆ ಪ್ರಾರಂಭವಾದಾಗಲೇ ನಿಜವಾದ ಮಜಾ. ಅದಕ್ಕಾಗಿ ನೀವು ಕೇವಲ ಯಾವುದಾದರೂ ಫ್ರೀಲ್ಯಾನ್ಸಿಂಗ್ ವೆಬ್ಸೈಟ್ಗೆ ಬರಬೇಕು. ಉದಾಹರಣೆಗೆ ನಾನು ಈ Upwork ಅನ್ನು ತೆರೆದಿದ್ದೇನೆ. ನೀವು ಹೊಸ ಬಳಕೆದಾರರಾಗಿದ್ದರೆ ಸೈನ್ ಅಪ್ ಮಾಡಿ. ನಂತರ ಇಲ್ಲಿಂದ ಜಾಬ್ ಆಯ್ಕೆ ಮಾಡಿ, ಸರ್ಚ್ ಬಾರ್ನಲ್ಲಿ ಪ್ರಾಡಕ್ಟ್ ಆಡ್ ಎಂದು ಬರೆಯಿರಿ ಮತ್ತು ನಿಮ್ಮ ಮುಂದೆ ಸಾವಿರಾರು ಪ್ರಾಜೆಕ್ಟ್ಗಳು ಬರುತ್ತವೆ. ಈಗ ನೀವು ಏನು ಮಾಡಬೇಕು? ನಿಮಗೆ ಸರಿ ಅನಿಸಿದ ಪ್ರಾಜೆಕ್ಟ್ಗೆ ಅರ್ಜಿ ಸಲ್ಲಿಸಿ, ಅಪ್ಲೈ ಮಾಡಿ. ಆದರೆ ಒಂದು ಪ್ರಮುಖ ವಿಷಯ ಗಮನದಲ್ಲಿರಲಿ. ಫ್ರೀಲ್ಯಾನ್ಸಿಂಗ್ ಪ್ಲಾಟ್ಫಾರ್ಮ್ಗಳಲ್ಲಿ ಕಾಂಪಿಟಿಷನ್ ತುಂಬಾ ಹೆಚ್ಚು ಮತ್ತು ಈ ಕಾರಣದಿಂದಾಗಿ ಪ್ರಾರಂಭದಲ್ಲಿ ಪ್ರಾಜೆಕ್ಟ್ಗಳನ್ನು ಪಡೆಯುವುದು ಕಷ್ಟವಾಗಬಹುದು. ಆದರೆ ಚಿಂತಿಸಬೇಕಾಗಿಲ್ಲ. ನಿಮ್ಮ ಪ್ರೊಫೈಲ್ ಅನ್ನು ಚಾಟ್ ಜಿಪಿಟಿ ಸಹಾಯದಿಂದ ಎಷ್ಟು ವೃತ್ತಿಪರ, ಪ್ರೊಫೆಷನಲ್ ಆಗಿ ಮಾಡಬಹುದು ಎಂದರೆ ಕ್ಲೈಂಟ್ಗಳು ನಿಮ್ಮನ್ನು ಸುಲಭವಾಗಿ ಗಮನಿಸುತ್ತಾರೆ. ಮತ್ತು ನಾನು ಈ ಕುರಿತು ಒಂದು ಮೀಸಲಾದ ವಿಡಿಯೋ ಮಾಡಲು ನೀವು ಬಯಸಿದರೆ ಅಲ್ಲಿ ಪ್ರೊಫೈಲ್ ಅನ್ನು ಹೇಗೆ ಉತ್ತಮಗೊಳಿಸುವುದು, ಆಪ್ಟಿಮೈಸ್ ಮಾಡುವುದು ಮತ್ತು ಪ್ರಾಜೆಕ್ಟ್ ಪಡೆಯುವ ಸಾಧ್ಯತೆಗಳನ್ನು ಹತ್ತು ಪಟ್ಟು ಹೆಚ್ಚಿಸುವುದು ಹೇಗೆ ಎಂಬುದರ ಬಗ್ಗೆ ಕೆಲವು ರಹಸ್ಯ ಸಲಹೆಗಳನ್ನು, ಸೀಕ್ರೆಟ್ ಟಿಪ್ಸ್ ಹೇಳುತ್ತೇನೆ. ಹಾಗಿದ್ದರೆ ಕೆಳಗೆ ಫ್ರೀಲಾನ್ಸ್ ಎಂದು ಕಾಮೆಂಟ್ ಮಾಡಿ ಮತ್ತು ಹೋಗುವಾಗ ಒಂದು ಬೋನಸ್ ಟಿಪ್ ತೆಗೆದುಕೊಂಡು ಹೋಗಿ. ಇದು ಒಂದು ಸಾಮಾನ್ಯ ಪ್ರಾಂಪ್ಟ್ ಆಗಿದೆ. ಇದನ್ನು ನೀವು ಯಾವುದೇ ಉತ್ಪನ್ನದ ಮೇಲೆ ಬಳಸಬಹುದು. ಈ ಪ್ರಾಂಪ್ಟ್ ನಿಮ್ಮ ಸರಳ ಉತ್ಪನ್ನವನ್ನು ತಕ್ಷಣವೇ ಒಂದು ಉತ್ತಮ ಗುಣಮಟ್ಟದ ವೃತ್ತಿಪರ ಚಿತ್ರವಾಗಿ ಪರಿವರ್ತಿಸುತ್ತದೆ. ಮತ್ತು ನಾನು ಭರವಸೆ ನೀಡಿದಂತೆ ಈ ವಿಡಿಯೋದ ರೆಡಿಮೇಡ್ ಪ್ರಾಂಪ್ಟ್ಗಳು ಇಲ್ಲಿವೆ.